ಶಿಕಾರಿಪುರ ತಾಲೂಕಿನ ಕುಟ್ರಳ್ಳಿ ಸಮೀಪದಲ್ಲಿ ನಿರ್ಮಿಸಿದ ಟೋಲ್ಗೇಟ್ ತೆರವುಗೊಳಿಸುವಂತೆ ಆಗ್ರಹಿಸಿ ನಡೆಸ್ತಾ ಇರುವ ಹೋರಾಟದ ಭಾಗವಾಗಿ ಕರೆ ನೀಡಿದ ಶಿಕಾರಿಪುರ ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶಿರಾಳಕೊಪ್ಪದಲ್ಲಿ ಮಾತನಾಡಿದರು. ತಾಲೂಕಿನ ಜನತೆ ಸರ್ಕಾರಿ ಕಚೇರಿಗಳಿಗೆ, ರೋಗಿಗಳು ಆಸ್ಪತ್ರೆಗೆ ಸೇರಿದಂತೆ ವಿವಿಧ ಕೆಲಸ ಕಾರ್ಯಗಳಿಗೆ ಜಿಲ್ಲಾ ಕೇಂದ್ರ ತಲುಪೋದಕ್ಕೆ 2 ಬಾರಿ ಹಾಗೂ ತಾಲೂಕು ಕೇಂದ್ರ ತಲುಪೋದಕ್ಕೆ ಒಮ್ಮೆ ಟೋಲ್ ಶುಲ್ಕವನ್ನ ಪಾವತಿಸಬೇಕಾಗ್ತದೆ. ಅಲ್ಲದೆ ಕಣ್ವಿಯ ಮನೆ ಮತ್ತು ಅಂಬಾರಗೊಪ್ಪ ನಡುವೆ ಕುಟ್ರಳ್ಳಿ ಸಮೀಪದಲ್ಲಿ ಸರ್ಕಾರದಿಂದ ಟೋಲ್ಗೇಟ್ ನಿರ್ಮಿಸಿರುವುದು ಅವೈಜ್ಞಾನಿಕ ಆಗಿದೆ. ಇದರಿಂದ ಸಾರ್ವಜನಿಕರಿಗೆ ಹೊರೆಯಾಗ್ತಾ ಇದ್ದು, ಸರ್ಕಾರ ಕೂಡಲೇ ಎಚ್ಚೆತ್ತು ಟೋಲ್ಗೇಟ್ ತೆರವು ಮಾಡಬೇಕು. ಈ ಬಗ್ಗೆ ಹಲವು ಹಂತದ ಹೋರಾಟ ಮಾಡಿ ಪ್ರತಿಭಟನೆ ನಡೆಸಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಈ ನಿಟ್ಟಿನಲ್ಲಿ ಇಂದು ಶಿಕಾರಿಪುರ ತಾಲೂಕು ಕೇಂದ್ರಕ್ಕೆ ಕರೆ ನೀಡಿದ್ದ ಬಂದ್ ಯಶಸ್ವಿಯಾಗಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತು ಟೋಲ್ಗೇಟ್ ಅನ್ನ ತೆರವು ಮಾಡಬೇಕು, ಇಲ್ಲವಾದಲ್ಲಿ ರೈತರೇ ಟೋಲ್ಗೇಟ್ ತೆರವು ಮಾಡಬೇಕಾಗ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಾಗರಿಕ ಬಂಧುಗಳೇ, ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿ ಶಿಕಾರಿಪುರ ಇವರಿಂದ ಶಿಕಾರಿಪುರ ಬಂದ್, ಶಿಕಾರಿಪುರ ಬಂದ್ ತಾಲೂಕು.
ಟೋಲ್ಗೇಟ್ ಹೋರಾಟ ಸಮಿತಿ ಅಧ್ಯಕ್ಷರು ಈ ಒಂದು ಹೋರಾಟದ ಬಗ್ಗೆ ಈಗಾಗಲೇ ನಮ್ಮ ಸಂಚಾಲಕರು ಹೇಳಿದ್ದಾರೆ. ಇವತ್ತು ಕರೆದಿರ್ತಕ್ಕಂತಹ ಶಿಕಾರಿಪುರ ಬಂದಿಗೆ ಶಿಕಾರಿಪುರ ತಾಲೂಕಿನ ಎಲ್ಲಾ ವರ್ತಕರ ಸಂಘಟನೆಗಳು ನಮಗೆ ಬೇಷರತ್ತ ಬೆಂಬಲವನ್ನು ಕೊಟ್ಟು ಸ್ವಯಂ ಪ್ರೇರಿತರಾಗಿ ಇವತ್ತು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಹೋರಾಟವನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಈ ತಾಲೂಕಿನ ವಿವಿಧ ಸಂಘಟನೆಗಳು ಸಹ ಈ ಹೋರಾಟದಲ್ಲಿ ಭಾಗವಹಿಸಿ ನಮಗೆ ಬೆಂಬಲವನ್ನು ಸೂಚಿಸಿದವೆ. ಇವತ್ತು ಸರ್ಕಾರ ಎಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನ ಮಾಡ್ತಾ ಇದೆ ಅಂತಂದ್ರೆ, ಈ ಒಂದು 57ನೇ ರಾಜ್ಯ ಹೆದ್ದಾರಿ ಏನಿತ್ತು, ಈ ರಾಜ್ಯ ಹೆದ್ದಾರಿಯ ಟೋಲ್ ಗೇಟ್ 2 ಟೋಲ್ ಗೇಟ್ಗಳನ್ನ ಹಾಕಿದ್ರ ವಿರುದ್ಧ ನಾವು ಪ್ರತಿಭಟನೆಯನ್ನ ಕೈಗೊಂಡ ಮೇಲೆ, ಹೋರಾಟವನ್ನ ಕೈಗೊಂಡ ಮೇಲೆ ಆ ರಾಜ್ಯ ಹೆದ್ದಾರಿಯ ನಂಬರ್ಗಳನ್ನೇ ಚೇಂಜ್ ಮಾಡಿ ಒಂದು ರಾಜ್ಯ ಹೆದ್ದಾರಿ ನಂಬರ್ 17 ಮಾಡಿದ್ದಾರೆ, ಇನ್ನೊಂದು ರಾಜ್ಯ ಹೆದ್ದಾರಿ ನಂಬರ್ 57 ಮಾಡಿದ್ದಾರೆ. ಆದ್ರೆ ಇದ್ಯಾವುದು ಸಹ ಇದಕ್ಕೆ ಅಪ್ಲೈ ಆಗಲ್ಲ. ಯಾಕಂತಂದ್ರೆ ಈ ಟೋಲ್ ಗೇಟ್ಗಳನ್ನ ಅಳವಡಿಸುವ ಸಂದರ್ಭದಲ್ಲಿ ಇದು ಇರ್ತಕ್ಕಂತಹ ರಾಜ್ಯ ಹೆದ್ದಾರಿ 57 ಒಂದೇ. ಈಗ ಇವ್ರು ಚೇಂಜ್ ಮಾಡ್ಕೊಂಡ ತಕ್ಷಣ ಈ ಟೋಲ್ ಗೇಟ್ ಅನ್ನ ಇಡಬೇಕು ಅಂತಕ್ಕಂಥದ್ದಿಲ್ಲ. ಆದ್ರಿಂದ ಇವತ್ತು ಬೃಹತ್ ಮಟ್ಟದಲ್ಲಿ ತಾಲೂಕಿನ ಜನ ಬೆಂಬಲವನ್ನು ಕೊಟ್ಟು ಸುಮಾರು 2,000 ರಿಂದ 3,000 ಜನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ಒತ್ತಾಯವನ್ನ ಸರ್ಕಾರ ಮನಗಾಣಬೇಕು. ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯತನ ಕಳೆದ ವರ್ಷದ ಹಿಂದೆ ನಾವು ಜಿಲ್ಲಾಧಿಕಾರಿಗಳನ್ನ ಇದೇ ಅಕ್ಟೋಬರ್ 9ನೇ ತಾರೀಕು, ಇವತ್ತಿಗೆ ಕರೆಕ್ಟ್ ಆಗಿ ಒಂದು ವರ್ಷ ಆಯ್ತು, ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಆ ಟೋಲ್ ಗೇಟ್ ಅನ್ನ ತೆರವುಗೊಳಿಸುವಲ್ಲಿ ಶಾಸಕರು, ಸಂಸದರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರದೂ ಸಹ ಸಹಮತ ಇದೆ ಅಂತ ಹೇಳಿದ್ರು. ಎಲ್ಲರದೂ ಸಹಮತ ಇದ್ದಾದ್ಮೇಲೆ ಆ ಟೋಲ್ ಗೇಟ್ ಅನ್ನ ತೆರವುಗೊಳಿಸೋದಕ್ಕೆ ಸರ್ಕಾರಕ್ಕೆ ಏನು ತೊಂದರೆ ಇದೆ ಅಂತಕ್ಕಂಥದ್ದು, ಅಥವಾ ಆ ಟೋಲ್ ಗೇಟ್ ಅನ್ನ ಯಾವ ಕಾರಣದ ಕೈಗಳು ರಕ್ಷಣೆ ಮಾಡ್ತಾ ಇದಾವೆ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿಗಳು ಇವತ್ತು ಬಹಿರಂಗಪಡಿಸಬೇಕು. ಇಷ್ಟೊಂದು ಬೇಜವಾಬ್ದಾರಿತನದಲ್ಲಿ ಜಿಲ್ಲಾಧಿಕಾರಿಗಳು ನಡ್ಕೋಬಾರ್ದು. ಈಗಾಗಲೇ ಹಾಸನದ ಈಗ ನಾವು ಹೋರಾಟ ಮಾಡಿದ ನಂತರನೂ ಸಹ ರೀಟೆಂಡರ್ ಅನ್ನ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. 1/8/2025ಕ್ಕೆ ಮತ್ತೆ ಸರ್ಕಾರ ಅದನ್ನ ರೀಟೆಂಡರ್ ಮಾಡಿದೆ. ಈ ವಿಷಯ ನಮ್ಮ ಸಚಿವರು ಗಮನಿಸಬೇಕಾಗಿತ್ತು. ಸಚಿವ ಸಂಪುಟದಲ್ಲಿ ಈ ವಿಷಯ ಚರ್ಚೆ ಆಗದೇ ಹೊರತು ರೀಟೆಂಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಚಿವರಿಗೂ ಸಹ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಆದ್ರೂ ಸಹ ಸಚಿವರು ಇದರ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಳ್ತಾ ಇದ್ದಾರೆ. ಇದುವರೆಗೂ ಸಹ ಒಂದೇ ಒಂದು ಮಾತನ್ನು ಸಹ, ಒಂದು ಭರವಸೆಯ ನುಡಿಯನ್ನು ಸಹ ಸಚಿವರು ಹೇಳಿಲ್ಲ. ಆದ್ರಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸಚಿವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ. ಈಗಾಗಲೇ ಶಾಸಕರು ವಿಧಾನಸಭೆ ಅಧಿವೇಶನದಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ಮಾಡಿದ್ರು ಸಹ ಅಲ್ಲಿ ಏನು ಉತ್ತರವನ್ನು ಕೊಟ್ಟಿದ್ದಾರೆ ಇಲಾಖೆಯ ಒಂದು ಮಂತ್ರಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು ಅನ್ನೋದ್ರ ಬಗ್ಗೆ ಆ ಸ್ಪಷ್ಟವಾದಂತಹ ಮಾಹಿತಿ ನಮಗಿಲ್ಲ. ಅದ್ರ ಬಗ್ಗೆ ನಾವು ಈಗಾಗಲೇ ಮಾಹಿತಿ ಹಕ್ಕಿನಲ್ಲಿ ಅರ್ಜಿನೂ ಸಹ ಬರೆದೀವಿ. ಅದು ಬಂದ ತಕ್ಷಣ ಏನು ಉತ್ತರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದನ್ನ ವೆಬ್ಸೈಟ್ ನಲ್ಲೂ ಸಹ ನಾವು ಚೆಕ್ ಮಾಡಿದಾಗ ವೆಬ್ಸೈಟ್ ನಲ್ಲೂ ಅಪ್ಲೋಡ್ ಆಗಿಲ್ಲ. ಇವತ್ತು ಕರೆದಿರ್ತಕ್ಕಂತಹ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಈ ಬಂದ್ಗೆ ಯಶಸ್ವಿಯಾಗಿ ಸಹಕರಿಸಿದಂತಹ ಎಲ್ಲಾ ವ್ಯಾಪಾರಸ್ಥರಿಗೆ ಮತ್ತು ಎಲ್ಲಾ ಶಿಕಾರಿಪುರ ತಾಲೂಕಿನ ಜನತೆಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಅಲ್ಲೊಂದು ಪ್ರತಿಭಟನೆ ಐತೆ.
ಎರಡನೇದು, ಇಲ್ಲಿ ಶಿಕಾರಿಪುರ ಮತ್ತು ಶಿವಳಪ್ಪ ಮಧ್ಯೆ ಇರ್ತಕ್ಕಂಥ ಕಣಿಮನೆ ಇರ್ತಕ್ಕಂಥ ಕುಟ್ರಳ್ಳಿ ಟೋಲ್ಗೇಟ್, ಈ ಎರಡೂ ಟೋಲ್ಗೇಟ್ಗಳ ಅಂತರ ಕನಿಷ್ಠ 35 ಕಿಲೋಮೀಟರ್ ಇದೆ ಅಂತ ಹೇಳಿ ಸಂಬಂಧಪಟ್ಟಿರ್ತಕ್ಕಂಥ PWD ಅಧಿಕಾರಿಗಳಿಂದ ನಾವು ವರದಿ ತೆಗೆದುಕೊಂಡಿದ್ದೀವಿ. ಈ ಬಗ್ಗೆ ಈಗಾಗಲೇ ನಿರಂತರವಾಗಿ ಕಳೆದ ಒಂದು ವರ್ಷಗಳಿಂದ ದಿನಾಂಕ 8/8/2024ರಲ್ಲಿ ರಚನೆ ಆಗಿರ್ತಕ್ಕಂಥ ಹೋರಾಟ ಸಮಿತಿ ಟೋಲ್ಗೇಟ್ ವಿರುದ್ಧ ನಿರಂತರವಾಗಿ ಒಂದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಮೊದಲನೇದಾಗಿ ದಿನಾಂಕ 29/8/2024ಕ್ಕೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ
ದೊಡ್ಡ ಮಟ್ಟದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಜನ ಕರ್ಕೊಂಡೋಗಿ ರಸ್ತೆ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಎರಡನೇದಾಗಿ ಪುನಃ ಆಗ್ಲೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇರೋದ್ರಿಂದ ಪುನಃ ದಿನಾಂಕ 3/10/2024ಕ್ಕೆ ಕುಟ್ರಳ್ಳಿ ಬಳಿ ಇರ್ತಕ್ಕಂತಹ ಟೋಲ್ಗೇಟ್ನ ರಸ್ತೆ ತಡೆ ಮಾಡೋದ್ರ ಮೂಲಕ ಸುಮಾರು 2000 ಜನಸಂಖ್ಯೆಯಲ್ಲಿ ಬಂದು ಈ ಅಕ್ರಮ ಟೋಲ್ಗೇಟ್ಗಳನ್ನ ತೆರವುಗೊಳಿಸಬೇಕು, ಕೂಡಲೇ ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಅವರಿಗೆ ಮುನ್ನೆಚ್ಚರಿಕೆ ಕ್ರಮ ತಿಳಿಸಿದ್ದೇವೆ. ಆದ್ರೂ ಕೂಡ ನಮ್ಮ ಹೋರಾಟವನ್ನ, ನಮ್ಮ ನಾಗರಿಕರ ಅಳಲನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಈ ಧೋರಣೆಯನ್ನು ವಿರೋಧಿಸಿ ಈ ದಿವಸ ಪುನಃ ನಾವು ಶಿಕಾರಿಪುರ ಬಂದ್ ಅನ್ನ ಕರೆದಿದ್ದೀವಿ. ಶಿಕಾರಿಪುರ ಬಂದ್ ಯಶಸ್ವಿಯಾಗಿ ಎಲ್ಲ ವರ್ತಕರ ಸಂಘದವರು, ಎಲ್ಲ ವಾಹನಗಳ ಮಾಲೀಕರು, ಎಲ್ಲ ವ್ಯಾಪಾರಸ್ಥರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ರೈತ ಸಂಘದವರು ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯವರು ಇರ್ಬೋದು ಮತ್ತು ಈ ತಾಲೂಕಿನ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ತಾವೇ ಸ್ವಯಂ ಪ್ರೇರಿತವಾಗಿ ಈ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿಯೊಂದಿಗೆ ಕೈ ಜೋಡಿಸೋದ್ರೊಂದಿಗೆ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮತ್ತು ಇಲ್ಲಿರ್ತಕ್ಕಂತಹ ವರ್ತಕರೆಲ್ಲರೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ತಮ್ಮ ಅಳಲು ನಮ್ಮ ಅಳಲು ಅವ್ರದ್ದು ಅಂತ ತಿಳ್ಕೊಂಡು ತಾವೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಹೋರಾಟ ಸಮಿತಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ತಿಳಿಸ್ತೀವಿ.